ಹ್ಞೂ ಮಜ್ಜಿಗೆ ಸಾರು ಚಲೋ ಆಗೈತೆ ನೋಡು. ಮೊಸರಿತ್ತು ಕಡ್ದು ಹಾಕೇನಿ ಮಜ್ಜಿಗೆನ, ಎಂಥ ರುಚಿ ಆಗೈತೆ ನೋಡು. ಬ್ಯಾಸ್ಗಿ ದಿನಕ್ಕೆ ಮಜ್ಜಿಗೆ ಸಾರು ತಂಪ ಚಲೋ ಆತು. ಮಜ್ಜಿಗೆ ಕುಡಿಕಿನ ಹಂಗೆ ಸಾರು ಮಾಡಿದ್ರೆ ಒಟ್ಟು ಎರಿಸಿ ತಿಂತಾರ, ರುಚಿ ಆಕತೆ ಅನ್ನ ಮಜ್ಜಿಗೆ ಸಾರು. ಒಂದಿಟ್ಟು ಮಾಡಿ ಇಟ್ಬಿಟ್ರೆ ಹೊಲದ ಕಡೆ ಏನಾರ ಕೆಲಸ ಇತ್ತಂದ್ರೆ ಊಟ ಮಾಡಿ ಮಾಡಿ ಹೋಗ್ಬಿಡ್ತಾರೆ, ನಮಗೂ ಚಿಂತಿಲ್ಲ. ಮತ್ತೆ ಉಂಡು ಹೋದ್ರೆ ಅನ್ನ ಆತು, ಅನ್ನ ಇಳಿವಿ ಹಾಲೊಂದು ಕಾಸಿಟ್ಟು ಮತ್ತು ಅದೇನು ದನದ ತಗ ನೀರು ಪಾರು ಕುಡಿಸಿದ್ರೆ ಹೊಕ್ಕೇನಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾವು ಆರಾಮದೀವಿ ನೋಡ್ರಿ. ಕಮಲಾಕರ ದನಿ ಏನಾತಂತಂದು ಅನ್ಕೋಬೋದ್ರಿ, ನೆಗಡಿ ಆಗೈತ್ರಿ, ಹಾಗಾಗಿ ಮಾತಾಡೋಕೆ ಆಗ್ಲಿ ಆಗವಲ್ತು. ಹಾಗಾಗಿ ನಾನು ನಿನ್ನ ವಿಡಿಯೋಸ್ ಹಾಕಲಿಲ್ಲ. ಮತ್ತು ದನಿನೂ ಸರಿತ್ನಾಗ ಬರ್ಲಿಕ್ಕಂದ್ರೆ ಕತೆಗಳು ಚಂದ ಬರಲ್ಲ ಅಂತಂದು ನಾನು ನಿನ್ನೆ ಹಾಕ್ಲಿಲ್ಲ ರೀ. ದಯವಿಟ್ಟು ಕ್ಷಮೆ ಇರಲಿ ರೀ, ಯಾರೂ ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಮಜ್ಜಿಗೆ ಸಾರು ಮಾಡಿದ್ ನೋಡ್ರಿ. ಈ ಕಡದ ಮಜ್ಜಿಗೆ ಅಲ್ರಿ, ಇವು ಮೊಸರು ಇತ್ರಿ. ಹಾಗಾಗಿ ಮೊಸರು ಕಡದ ಮಜ್ಜಿಗೆ ಸಾರು ಮಾಡಿದ್ರೆ ಹುಳಿ ಆಗಂಗಿಲ್ರಿ. ಈ ಕಡದ ಕೆನಿ ತೆಗೆದಿಟ್ಟು ಮಾಡಿರ್ತೀವಲ್ರಿ, ಒಂದು ಈಟ್ ಹುಳಿ ಮ್ಯಾಗ ಬಂದಿರ್ತಾವ ರೀ. ಇವೇನೀಗ ಹೆಪ್ಪ ಹಾಕಿದ ಮೊಸರು ಇರ್ತೈತಲ್ರಿ, ಅದನ್ನ ಕಡದ್ ಮಾಡಿ ನೋಡ್ರಿ ನೀವು, ಭಾರಿ ಚಲೋ ಆಕತಿ. ಒಟ್ಟ ಹುಳಿ ಆಗಂಗಿಲ್ಲ, ಸಪ್ಪಗಂತ ಚಲೋ ಆಕತ್ರಿ ಸಾರು. ಹುಳಿ ಮಜ್ಜಿಗೆ ತಿನ್ನುವರ ನೀವು ಹಂಗೂ ಮಾಡ್ಕೋಬೋದ್ರಿ. ಇಲ್ರಿ ನಮಗೆ ಹುಳಿ ಸಾರು ತಿನ್ನಾಕ ಇಷ್ಟ ಆಗಂಗಿಲ್ರಿ ಅಂತ ಅನ್ನುವರ್ರಿ, ಮನ್ಯಾಗ ನೀವೇನು ಹೆಪ್ಪ ಹಾಕಿರ್ತೀರಲ್ರಿ ಮೊಸರು, ಅದನ್ನ ಕಡದು ಮಜ್ಜಿಗೆ ಮಾಡ್ಕೊಂಡು ಸಾರು ಮಾಡ್ಕೋಬೋದ್ರಿ. ಈ ಮಜ್ಜಿಗೆ ಸಾರು ನಾವು ಎರಡು ಥರ ಮಾಡ್ತೀವಿ ರೀ. ಒಂದು ಕೊಬ್ಬರಿ ಹಾಕಿ ಮಾಡ್ತೀವಿ ರೀ, ಒಂದು ಕೊಬ್ಬರಿ ಹಾಕ್ಲಾರ್ದ ಮಾಡ್ತೀವಿ ರೀ. ಎಣ್ಣೆ ಬಿಸಿ ಆದ್ಮೇಲೆ ರೀ ಸಾಸ್ವಿ ಜೀರಿಗೆ ಹಿಂಗೆ ಹಾಕ್ರಿ, ಹಿಂಗೆ ಹಾಕಬೇಕ್ರಿ. ಮಜ್ಜಿಗೆ ಸಾರಿಗೆ ಭಾಳ ರುಚಿ ಆಕತಿ. ಎಣ್ಣೆ ಸಾಸ್ವಿ ಜೀರಿಗೆ ಹಿಂಗೆ ಹಾಕಿ ಜಜ್ಜಿದಂಥ ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಮತ್ತು ಹಸೆ ಖಾರ ಎಲ್ಲ ಹಾಕ್ಬೇಕ್ರಿ. ಜಜ್ಜಿ ಕೊಬ್ಬರಿ ಜಜ್ಜಿ ಹಾಕ್ಬೇಕ್ರಿ. ಹಾಕಿ ಎಣ್ಣೆ ಒಳಗೆ ಹಾಕಿ ಕಡ್ಡಾಡ್ಸ್ರಿ. ಆಮೇಲೆ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಹಾಕಿ ಸ್ವಲ್ಪ ಸಕ್ಕರೆ ಹಾಕಿ ಇಳಿದು ಬಿಡ್ರಿ. ಅದು ತಣ್ಣಗಾಗ್ಬೇಕ್ರಿ ಒಗ್ಗರಣೆ. ತಣ್ಣಗಾದ್ಮೇಲೆ ರೀ ಮಜ್ಜಿಗೆ ಏನು ಕಡ್ದಿರ್ತೀರಲ್ರಿ, ಮಜ್ಜಿಗೆ ಹಾಕಿ ಪುಟಾಣಿ ಹಿಟ್ಟು ಇರ್ತೈತಲ್ರಿ, ಸ್ವಲ್ಪ ಪುಟಾಣಿ ಹಿಟ್ಟು ಹಾಕ್ಬೇಕ್ರಿ ಮಜ್ಜಿಗೆ ಸಾರಿಗೆ, ಅಂದ್ರೆ ಮಂದಾಗ ಚಲೋ ಆಕತ್ರಿ. ಒಮ್ಮೆ ಈ ರೀತಿ ನೀವು ಮಾಡಿ ನೋಡ್ರಿ, ಹೆಂಗೆ ಬಂತಂತ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ನಾವು ಕತೆ ಅಡುಗೆ ಹೇಳ್ತೀನಲ್ರಿ, ಕತೆ ಒಳಗೆ ಭಾಳ ಜನ ಇಷ್ಟಪಡತ್ತೀರಿ, ಸಪೋರ್ಟ್ ಮಾಡಾಕತ್ತೀರಿ. ಹಾಗಾಗಿ ನಾನು ಕತೆ ಒಳಗೆ ಒಂದೊಂದು ಅಡುಗೆ ಹೇಳ್ತಾ ಹೋಗಾಕತ್ತೀನಿ ರೀ. ಧನ್ಯವಾದಗಳು ರೀ. ಇದೇ ರೀತಿ ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಆಗದ ಭಾಳ ಜನ ನೋಡಾತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಕಮಲಕ್ಕ ನಮ್ಮನೆ ಕತೆಗೆ Rekha U K story support ಮಾಡ್ಬೇಕಂತ ಕೇಳ್ಕೊತೀನಿ ರೀ. ಬರೀ ಕತೆ ಮುಂದುವರಿಸ್ತೀನಿ. ಇವಾಗ ಒಂದಿಟ್ಟು ಅಲ್ಲ ಹಾಕಿ ಚಾರ ಮಾಡ್ಕೋತೀನಿ. ಇವಾಗ ಗಂಟ್ಲ ಗುಸು ಗುಸು ಅನ್ನಕತ್ತೈತಿ, ಕೆಮ್ಮಂದ್ರೆ <coughs> ಕೆಮ್ಮಂದ್ರೆ ಕೆಮ್ಮು. <coughs> ಒಂದಿಟ ಅಲ್ಲ ಚಾ ಮಾಡ್ಕೊಂಡು ಕುಡಿತೀನಿ. ನೀಲಾಗ ಹೊಟ್ಟೆ ಇಡ್ತಾನೆ ತಡಿ, ಕುಡಿತಾಳಕಿನ ಚಾನ. ನೆಗಡಿ ಬಂತಂದ್ರೆ ದೌಡ್ ಸರಂಗಿಲ್ಲ, ಗಂಟ್ಲ ಕಿರಿಕಿರಿ ಆಗೋದಕ್ಕೆ ಒಟ್ಟು ಬಿಸಿ ನೀರು ಅರಿಶಿನ ಉಪ್ಪು ಕುಡ್ದಿದ್ದೆ ಒಂದು ಈಟು ಸರಳ ಆಗೈತಿ ಗಂಟ್ಲ. ಎಲ್ಲಿ ಇಟ್ಟಿಟ್ಟಕ್ಕೆ ದವಾಖಾನೆಗೆ ಓಡೋದು, ಗುಳಿಗೆ ತೊಗೊಳೋದಕ್ಕೆ ಆಗೋದಿಲ್ಲ. ತೀರ ನೆಗಡಿ ಜೋರಾಗಿ ಆಗೋದೇ ಇಲ್ಪ, ಮೈ ಬಿಸಿ ಆಗೈತಿ, ಕೆಮ್ಮು ಜೋರಾಗೈತೆ ಅಂದಾಗಟ್ಟ ದವಾಖಾನೆಗೆ ಹೋಗೋದ. ಸ್ವಲ್ಪ ಗಂಟ್ಲ ಕಿರಿಕಿರಿ ಅನ್ಸಿದ್ರೆ, ಸ್ವಲ್ಪ ಒಣ ಕೆಮ್ಮು ಇತ್ತಂದ್ರೆ ಸ್ವಲ್ಪ ಬಿಸಿನೀರು ಉಪ್ಪು ಅರಿಶಿನ ಕುಡಿದ್ಬಿಟ್ರೆ ಒಂದು ಈಟ್ ಆರಾಮ ಅನಿಸ್ತೈತೆ. ನಾವು ಮಾತ್ರ ನಮ್ಮ ಅಜ್ಜಿಯರ ಕಾಲದಾಗಿಂದ ನಮ್ಮ ಮನೆಯೊಳಗೆ ಹಂಗೆ ಮಾಡ್ಕೊತಾ ಬಂದೇವಿ, ಹಂಗಾಗಿ ನಮ್ಗೆ ಅದ ರೂಢಿನ. ನಾ ಏನು ಮಜ್ಜಿಗೆ ಸಾರು ಉಣ್ಣೋದಿಲ್ಲ, ಇವಾಗ ಕೆಮ್ಮು ಜಗ್ಗಾಗೈತಿ. ಮತ್ತು ಗಂಡ್ಮಕ್ಳು ಕೇಳಿದ್ದಕ್ಕೆ ಮಜ್ಜಿಗೆ ಸಾರು ಮಾಡಿದ್ನೆ. ನಾ ಏನು ಒಂದಿಟ್ಟು ಅನ್ನ ಏನು ಪಲ್ಯ ಗಿಲ್ಯ ರಸ ಹಾಕೊಂಡು ಉಣ್ತೇನೆ. ನಮಗೆ ಇಲ್ಲತ್ತಂದ್ರೆ ಮುಂಜಾನೆ ಅವಲಕ್ಕಿ ಮಾಡಿದ್ದು ಒಗ್ಗರಣೆ ಇತ್ತ, ಅವಲಕ್ಕಿದು ಹುಳಿ ಐತಿ, ಅದನ್ನ ಒಟ್ಟು ಕಲಸ್ಕೊಂಡು ತಿಂತೇನೆ. ನಮ್ಗೇನು ಅದ ಬೇಕಂತ ಇದ ಬೇಕಂತ ಏನಿಲ್ಲ.
ಇಲ್ಲ ಬನ್ನಕ್ಕ ಬಾರ್ ಒಂದಿಟ್ಟು ಚಾ ಮಾಡೇನ್ ಬಾ, ಎಲ್ಲ ಹಾಕಿ ಗಂಟ್ಲ್ಯಾಕ ಕೆರ್ಸಂಗ್ ಕೆರಸ್ದಂಗ ಆಕತಿತ್ತು, ಅದಕ್ಕೆ ಇಬ್ಬರಿಗೆ ಚಾ ಮಾಡೀನಿ ಕುಡಿ ಅಂತ ಬಾ. ಏನ್ ಮಾಡತ್ತಿದ್ದಿ? ಹಕ್ಕಿ ಕಸ ಹೊಡ್ಯಾಕತ್ತಿದ್ದಕ್ಕ, ಸಗಣಿ ಅದು ತುಂಬಿ ಹೋಗಿದ್ರಲ್ಲ ಅಕ್ಕ, ಗಂಡ್ ಮಕ್ಳು ಕಸ ಹೊಡೆದಿದ್ದಿಲ್ಲ ಅವ್ರ ಅವಸರದ ಹಂಗ ಹೋಗಿದ್ರ. ಓಷ್ಟು ಹಾಕಿ ದನ ಎಲ್ಲ ಹೊರಗೆ ಕಟ್ಟಿ ನಳೆ ಕಟ್ಟಿನಕ್ಕ ಗಿಡಕ್ಕೆ ಕಟ್ಟಿ ಕಸ ಓಷ್ಟು ಕಸ ಹೊಡೆದ್ ನೋಡಕ್ಕ. ಹೌದನು ಬಾ ಹಂಗಾರ ಒಂದಿಟ್ಟು ಚಾ ಕುಡಿ ಅಂತ ಬಾ. ಅಲ್ಲಕ್ಕ ಆರಾಮಿಲ್ಲ, ಒಂದಿಟ್ಟು ಮಕ್ಕೋಬೇಕಿಲ್ಲ, ನಾನ್ ಹಿಂದಗಡೆ ಕೆಲಸ ಮುಗಿಸಿ ಮಾಡಿದ್ರಾತ್ ಬಿಡ ಅಂತಂದು ಹೊರಗೆ ಹೋಗಿದ್ನಕ್ಕ ನಾನು. ಎದಕ್ ಮಾಡಕ್ ಹೋಗಿದ್ದಕ್ಕ ನೀನು ಆರಾಮಿಲ್ಲಂತಿ? ಒಂದಿಟ್ಟು ಒಲಿ ಜಳಕದು ಕುಂದ್ರ ಬಿಡ, ನೆಗಡಿ ಅದಾದಾಗ ಕಳ್ಳ ಜ್ವರ ಅದು ಇರ್ತಾವು, ಒಂದಿಟ್ಟು ಮಕ್ಕೋಬೇಕಿಲ್ಲಕ್ಕ, ಯಾಕೆ ಮಾಡಕ್ ಹೋಗಿದ್ದಿ? ಸಾರ ನಾನು ಮಾಡ್ತಿದ್ದಿಲ್ಲನ? ಈಗ ಯವ್ವ ಏನ್ ನೆಗಡಿ ಜಡ್ಡು ಮಕ್ಕೊಂಡ್ರೆ ನಿದ್ದೆ ಹತ್ತಲ್ ಬಿಡ ಯವ್ವ ನೀಲ್ಲ, ಹಂಗಾಗಿ ಏನ್ ಕುಂದ್ರದು ಬಿಡ ಅಂತ ಹೇಳಿ ಒಟ್ಟು ಅನ್ನಕ್ಕಿಟ್ಟು ಇದನ್ನ ಮಜ್ಜಿಗೆ ಸಾರು ಮಾಡಿದೆ. ಮತ್ತೆ ಮಜ್ಜಿಗೆ ಸಾರು ನಿನಗೂ ನೆಗಡಿ ಆಗೈತಕ್ಕ, ಮತ್ತೆ ಅನ್ನಕ್ಕೆ ಏನಾರ ಒಗ್ಗರಣೆ ಏನಾರ ಹಚ್ಕೊಡ್ತೇನೆ ಬಿಡಕ್ಕ ನಾನು. ಇಲ್ಲ ತಂದ್ರ ಸಣ್ಣ ಹಿತ್ತಲಾಗಿದ್ದು ಟೊಮೆಟೊ ಹಣ್ಣು ಅದಾವ, ಅದ್ರಲ್ಲೇ ಸಾರು ಮಾಡ್ಲೇನೆ. ಮತ್ತೆ ನೆಗಡಿ ಆದಾಗ ಒಂಚೂರು ಆ, ಬಾಯಿ ವಿಸ ಆಗಿರ್ತೈತಲ್ಲ, ರುಚಿ ಹತ್ತತಿ, ಸಾರು ಮಾಡ್ಕೊಡ್ಲೆ? ಬ್ಯಾ ಬಿಡೆ, ಮತ್ತೆ ನಾಳೆ ಮಾಡಕ್ ಬರ್ತೈತಿ. ಮುಂಜಾನೆ ಅವಲಕ್ಕಿ ಹುಳಿ ಇತ್ತಲ್ಲ, ಅದನ್ನ ಒಟ್ಟು ಕಲಸ್ಕೊಂಡ್ ತಿಂತೇನೆ ಬಿಡು. ಬ್ಯಾ ಬಿಡಕ್ಕ, ಅದ್ನೇನ್ ತಿಂತಿ, ನೆಗಡಿ ಆಗೈತಿ, ಆರಾಮಿದ್ದಾಗ ಆ, ಒಂದಿಟ್ಟು ಬಿಸಿದು ಸಾರು ಅದು ಕುಡಿ, ಗಂಟ್ಲ ಇದಾಕತಿ ಸರಳಾಕತಿ. ಇಲ್ಲ ತಂದ್ರ ಮೆಣಸಿನ ಸಾರು ಮಾಡ್ಲೇನಕ್ಕ? ರಾತ್ರಿ ಮಾಡೋಣ ಅಂತ ಬಿಡ ಇವ, ಏನು ಒಂದು ತನ್ನಕ್ಕೆ ಅಂತೂ ತನ್ನ ಉಣ್ಣದ ಒಂದು ತಿಂತೇನಿ, ರಾತ್ರಿ ಮಾಡೋಣ ಅಂತ ತಗೋ ಮೆಣಸಿನ ಸಾರು. ರಾತ್ರಿ ಮಾಡೋಣ ಅಕ್ಕ? ಮಾಡ್ತಿದ್ನೆ ಆತು ಅಕ್ಕಂಗ, ರಾತ್ರಿ ನಾ ಮಾಡ್ತೇನೆ, ಏನು ಕೆಲಸ ಮಾಡ್ಬಿಡಕ್ಕ, ಒಂಚೂರು ಮಕ್ಕೊಂಡ ಬಿಡು ನೀನು. ಅವು ನೆಗಡಿ ಅಂತ ಹೇಳಕ್ಕ ತ್ರಾಸ ಭಾಳಕತ್ತಿ, ಮೈಕೈ ಬಡದ್ ಹೋಗ್ದಂಗಾಗಿರ್ತೈತಿ, ಒಂಚೂರು ಚಾ ಕುಡುದ ಒಟ್ಟು ಮಕ್ಕೊಂಡ ಬಿಡಕ್ಕ ನೀನು. ಅಷ್ಟ ಮಾಡ್ತೀನಿ ಯವ್ವ ನಾನು, ಯಾಕ ಕಣ್ಣು ಆ, ಅಂತಲೇ ನೆಗಡಿ ಜೋರಾಗೈತಲ್ಲ, ಕಪ್ಪ ಜಾಗಾಗೈತೆ ಏನದು, ಹ್ಮ್. ಹಂಗಾಗಿ ಯಾಕ ಸಮಾಧಾನ ಆಗೋಲ್ದವ, ಒಂದಿಟ್ಟು ಮಕ್ಕೊಂಡ ಬಿಡ್ತೇನೆ ನೀ ಇಲ್ಲ ಚಾ ಕುಡುದು. ತಗೋರ್ವ ನೀ ಇಲ್ಲ ಚಾನ. ಎಷ್ಟಾಕಿದೆ ಯಾಕ ಭಾಳ ಆತ ಚಾ. ಕುಡಿಯವ, ಅದೇಟೈತಿ ಕುಡಿ. ನಾನು ಏನಿಲ್ಲ, ಹಬ್ಬದ ದಿನ ಎರ್ಕೊಂಡು ನೋಡು, ಎರ್ಕೊಂಡು ಸೀದಾ ಒಂದಿಟ್ಟು ಎರ್ಕೊಂಡ್ ಹೆಂಗೆ ಮಾಡ್ತಿದ್ದೆ, ಬಿಸಿಲಿಗೆ ಕುಂದಿರ್ತಿದ್ದೆ, ಹೋಗಿ ಒಂದಿಟ್ಟು ಕೂದಲ ಆರಿಸ್ಕೊಂತಿದ್ದೆ. ಅವತ್ತ ಕುಂದಿರ್ಲಿಲ್ಲ, ಏಕ ಒಳಗೆ ಕೆಲಸ ಮಾಡಿ ಕೆಲಸ ಕೆಲಸ ಆತಲ್ಲ, ಹಂಗಾಗಿ ತಲೆ ತಂಪಿಡ್ದಂಗಾಗಿ ನೆಗಡಿ ಬರ್ತೈತೆ ನೋಡಿಲ್ಲ ಅದು ನನಗೆ. ಹೌದು ನೋಡಕ್ಕ, ಅದಕ್ಕೆ ಅಂತ ನಾನು ಈಗ ಯಾಕೆ ಹಿಂಗಾತು, ಏನು ತಂಪಿತ ತಿನ್ನಕ್ಕೆ, ಈಗೇನು ಬ್ಯಾಸ್ಗೆ ಐತಿ ಅಂತ ಅನ್ಕೊಳತ್ತಿದ್ನಕ್ಕ. ಹ್ಞೂ, ಶಿವರಾತ್ರಿ ದಿನ ಎರ್ಕೊಂಡೆಲ್ಲಕ್ಕ, ಬರೀ ಒಳಗ ಆಗ್ಬಿಡ್ತಕ್ಕ ಅದು ಕೆಲಸ ಅವತ್ತ, ಹಂಗಾಗಿ ತಲೆಗೆ ತಂಪಿಡ್ದಂಗಾಗೆ ನಿನಗೆ ನೆಗಡಿ ಜೋರಾಗೈತೆ ನೋಡಕ್ಕ ಅದು. ಹ್ಞೂ ಯವ್ವ, ನಮಗೆ ನೆಗಡಿಗೆ ಹಾಳಾರಲ್ಲ, ನಮಗೆ <clears throat> ಆರಾಮ್ ತಿಂದು ಉಂಡು ಕೆಲಸ ಮಾಡಿದ್ರ ಆರಾಮ್ ಇರ್ತೇವಿ. ಏನು ನೆಗಡಿ ಬಿಡಯವ್ವ, ಇದು ಬಂದ್ರ ಹದಿನೈದು ದಿನಗಟ್ಲೆ ಸರಿದಿಲ್ಲ. ನಡಿ ಒಂಚೂರ ಮಕ್ಕೊ ನಡಿ ನೀನು, ನಾ ಏನೋ ಉಳ್ಕಿದ್ ಒಂದೆರಡು ಅರಿಬಿ ಅದ ಅದಾವ ಒಗದು ಹಾಕಿ ಬರ್ತೇನೆ ನಾನು. ಬಾಂಡೆದ ಏನು ತಿಕ್ ಬಿಡಕ್ಕ, ನಾ ಅರ್ಬಿ ಒಗದು ಹಾಕಿ ಬಾಂಡೆದ ತಿಕ್ತೀನಿ, ಒಂಚೂರು ಮಕ್ಕೊ ನಡಿಯಕ್ಕ ನೀನು, ತಂಪನೆ ಕೆಲಸ ಮಾಡ್ಬೇಡ. ಯವ್ವ ಇಲ್ಲಿ ಬಾರ, ಹೊಟ್ಟಿ ಕೊಡ್ಬಾ, ಹಂಗ ತೊಳಿತೀನಿ, ಇಲ್ಲ ನಾನು ತಿಕ್ತೆ, ನೀನಾರ ಬಾಂಡೆ ಸಾಮಾನು ತೊಳಿ ಅಂತ ಬಾ. ಅಕ್ಕ ನನಗೆ ಆರಾಮಿಲ್ಲ ಮಾಡೋದಿಲ್ಲ ಅಕ್ಕ ನೀನು, ಬೇಡವಾ ನೀನು ಹೋಗಿ ಮಕ್ಕೋ ಹೋಗು ಒಂಚೂರು, ನಾನು ಹೊರಗಿಂದ ಕೆಲಸ ಅದು ಮುಗಿಸ್ಕೊಂಡ್ಬರ್ತೇನೆ, ಏನು ಮಾಡ್ಬೇಡಕ್ಕ ನೀನು ಏನು. ಯವ್ವ ಆತ್ ಬಿಡುವ ಹೊಕ್ಕಿನಿ, ಯಾಕ ಸಮಾಧಾನ ಆಗೋಲ್ದಿಲ್ಲ. ಇದಕ್ಕೊಂದಿಟ್ಟು ಏನಾರ ಮುಚ್ಚಿ ಬಿಡುವ ಅನ್ನಕ್ಕೆ ಸ ಇದಕ್ಕೆ ಮಜ್ಜಿಗೆ ಸಾರಿಗೆ ಮುಚ್ಚಿ ಹೊರಗೆ ಬಾ ನೀನು, ಬಿಸಿಲೈತಿ, ನೆರಳು ಬಂದ್ಮೇಲೆ ಅರ್ಬಿ ಅದು ಒಗದಾಗಿ ಮಾಡ ತಿಕ್ಕುವಂತಿ, ಅಲ್ಲೇ ಕುಂದ್ರು ಬಾ, ಹೊರಗೆ ಹೋಗ್ ಬಾ. ಯವ್ವ ಹಾಳಾದದ ಕೆಮ್ಮ ನಿದ್ದಿನ ಹತ್ತವಲ್ತು ಯವ್ವ.
ಅಯ್ಯೋ ಅಯ್ಯೋ ಅಯ್ಯವ್ವ, ನಿದ್ದೆ ಹತ್ತೈತಿ ನೋಡು, ಜಾಮ್ ತೊಗೊಂಡ್ಬಿಟ್ಟೈತಿ. ಇಲ್ಲೇ ಹಂಗ ಅಡ್ಡಾಗೇನಿ ಕಣ್ಣ ಮುಚ್ಚಾವ ನೋಡು. ಕಮಲಕ್ಕ ಬರ್ರಿ ಒಳಗ. ಯಾಕ ಕಮಲಕ್ಕ ಮಕ್ಕೊಂಡು ಬಿಟ್ಟಿಯಲ್ಲ, ಯಾಕೆ ಯವ್ವ ಆರಾಮಿಲ್ಲನೆ? ಗಿರ್ಜಾವನ ಬಾರ ಯವ್ವ, ನೆಗಡಿ ಇವ ಮುದ್ದೆ ಮಾಡಿಬಿಡ್ತೈತ ಇವ ನೆಗಡಿ ಬಂತಂದ್ರೆ. ಬಾರ್ವ, ಇಲ್ಲೇ ಒಂಚೂರು ಅಡ್ಡಾಬೇಕಂತಂಗ ಅಡ್ಡಾಗೇನಿ, ನಿದ್ದೆ ಹತ್ಬಿಟ್ಟಿತ್ತು. ಮಕ್ಕೋರ್ವ, ನೆಗಡಿ ಅದ ಕೊಟ್ಟು ನಿದ್ದೆ ಆದ್ರೆ ಆರಾಮ ಅನಿಸ್ತತಿ. ನಾ ಹೊಳೆ ಬರ್ತೇನೆ ತಗೋ. ಏ ಬಾರ ಯವ್ವ, ಎಲ್ಲಿ ನಿದ್ದೆ ಹತ್ಬೇಕು ಬಾ. ನಾನು ಕಂಡಿದ್ದೇ ಇಲ್ಲ, ಯಾಕ ಕಂಡೇ ಇಲ್ಲ ಕಮಲಕ್ಕ ಅಂತ ನಾ ಅಡ್ಡಾಡ್ಕೊಂತ ಬಂದಿವ, ನಿನಗೆ ಆರಾಮಿಲ್ಲದ್ದು ಗೊತ್ತಿಲ್ಲ, ನಿನ್ನಾರ ಮಾತಾಡ್ಸಿಲ್ಲ ಕಮಲಕ್ಕ ಅಂತ ಆರಾಮಿದ್ದಿ? ಯವ್ವ ಹಬ್ಬದ ದಿನ ಇದನ್ನ ಮಾಡೀನಿ ಯವ್ವ ಗಿರ್ಜಿ, ಎರ್ಕೊಂಡು ಒಳಗೆ ಅಡ್ಡಾಡಿದೆ. ಏನು ಪೂಜೆ ಆಗುತ್ತಾನೆ ಏನಾದನ್ನ ಇದನ್ನ ಮುಟ್ಟುವಂಗಿಲ್ಲ, ಉಪವಾಸ ಅದೇನು ಬಿಡ ಅಂತ ಹೇಳಿ ಮಾತಾಡಕ್ಕೂ ಬರುವಲ್ತು ನೋಡು. ಹಂಗೆ ತಲೆ ತಂಪು ಹಿಡಿದು ಬಿಟ್ಟತ್ವ ಅದು. ಒಂದಿಟ್ಟು ಗಾಳಿಗೆ ಹೊರಗೆ ಬಿಸಿಲಿಗೆ ಕೊಟ್ಟು ಅಡ್ಡಾಡಿದ್ರೆ ಕೂದಲು ಆರ್ತಿದ್ವ, ಹಂಗಾಗಿ ತಂಪು ಹಿಡ್ದಂಗಾಗಿ ಒಂದಿಟ ಒಣ ಕೆಂಪಂತ ಎರಡು ದಿವಸ ಹಂಗೆ ಕೆಂಪ್ತಿದ್ದೇನೆ ಬಿಡು ಅಂತಂದು ನಾ ಹಿಂಗೆ ಆಲಸ್ಯ ಮಾಡಿದೆ. ಒಂದಿಟ ಮತ್ತೆ ಅರ್ಶಿನ ಉಪ್ಪಾಗ ಕುಡಿದು ಬಿಡ್ತಿದ್ದೆ ನಾ, ಗಂಟ್ಲು ಕೆರೆಸಿದ್ರೆ ಯಾವ ಆಲಸಿ ತನಕ ಬೆಂಕಿ ಹಚ್ಚಿಲ್ಲ ಎಲ್ಲರ. ಹಂಗೆ ನಾನು ಕುಡಿಲಿಲ್ಲ ಅರ್ಶಿನ ಉಪ್ಪು. ಈಗ ಜೋರಾಗ್ಬಿಟ್ಟತ್ ನೋಡೋದು ಅರ್ಶಿನ ಉಪ್ಪಿಗೆ ಬಗ್ಗ ವಲ್ತು ನೆಗಡಿ. ಹಂಗ ಯವ್ವ ನೀ ಮನೆ ಮದ್ದು ಮಾಡ್ಕೊಂಡು ಆರಾಮ್ ಮಾಡ್ಕೋತಿ, ಏನ್ರ ತಿಂದೀನಿ ಇಲ್ಲ? ಯವ್ವ ಮುಂಜಾನೆ ಪಾಪದ ನೀಲ ಉಪ್ಪಿಟ್ಟು ಮಾಡ್ತೀನಿ ಬಿಡಕ್ಕ ಅಂತಂದ್ಲು. ಹುಡುಗಿ ಅವಲಕ್ಕಿ ಕೇಳ್ತೀನಿ, ಏನು ಎಲ್ಲರಿಗೂ ಒಂದೊಂದು ಮಾಡ್ಕೊತ ಕುಂತಿರ್ತೀವಿ, ಅವು ಅವಲಕ್ಕಿ ಹಾಕೊಡ ನಾವು ಹೋಲಿಲ್ಲ. ಈಗ ಗಂಡು ಮಕ್ಳು ಮಜ್ಜಿಗೆ ಸಾರು ಅಂದ್ರೆ ಅನ್ನ ಮಜ್ಜಿಗೆ ಸಾರು ಇಟ್ಟೈತೆ ನೋಡುವ ಮಾಡಿ. ಯವ್ವ ಮಜ್ಜಿಗೆ ಸಾರು ತಿನ್ಬೇಡ, ನಾನು ಟೊಮೆಟೊ ಹಣ್ಣಿಂದು ಸಾರು ಮಾಡೇನ್ ತಡಿ, ಮೆಣಸು ಕಾಳು ಅರಿದು ಹಾಕಿ ಇದನ್ನ ಸಾರು ಮಾಡೇನ್ ತಡಿ, ಚಲೋ ಆಕತ್ತದ, ನೆಗಡಿಗೆ ಕಡಿಮೆ ಆಕತಿ, ನಾ ತೊಂಬರ್ತೇನೆ ತೋ, ಏನು ಮಾಡ್ಕೋಕ್ ಹೋಗ್ಬಿಡ. ಬ್ಯಾ ಬಿಡ ಗಿರ್ಜಿ, ಏಕಿ ಮಾಡ್ತೀನಿ ಅಲ್ಲ ನೀಲ, ಮತ್ತೆ ಅಲ್ಲಿ ಎರಡು ಹುರುಪಿಡುವ, ಮತ್ತೊಮ್ಮೆ ನನಗೊಮ್ಮೆ ಅವ್ರಿಗೆ ಬೇಡ, ರಾತ್ರಿ ಮಾಡೋಣ ಅಂತಂದು ಬಿಟ್ಟು ನಾನು. ಇಲ್ಲೇ ತಮ್ಮಂದ್ರ ಒಲ್ಲೆ ಅಂತಂದ್ರೆ ಅಲ್ಲಾರ ಬಾ, ಬಿಸಿ ಅನ್ನ ಮಾಡೇನಿ, ಒಂದೆರಡು ಅನ್ನ ಸಾರು ಉಂಡು ಬರೀ ಅಂತ ಬಾ ನೀಲ ಹೇಳಿ ಕರ್ಕೊಂಡು ಹೋಗ್ಕಿಂತ ನಾನು. ಬ್ಯಾ ಬಿಡ ನೀಲ ಓರಿ ಓ ಗಿರ್ಜಾಕರ, ಕೆಲಸ ಆಗಿತ್ತಾ ರೀ? ಕೆಲಸ ಐತಂದ್ರೆ ಐತಿ, ಆಗೈತಂದ್ರೆ ಆಗೈತೆ ನೋಡುವ. ನಾನು ಕಮಲಕ್ಕ ಕಂಡದ್ದಿಲ್ಲ, ಅದಕ್ಕೆ ಬಂದಿವ ಅಂತ ಆರಾಮ್ ತಪ್ಪಳೆ. ಇವ ನೆಗಡಿ ಮೊದ್ಲ ನೆಗಡಿಗೆ ಆಳಲ್ಲಕ್ಕಿ ಜಗ್ಗ ತ್ರಾಸ ಆಕತಿ. ಬಾರ್ವ ಒಂದಿಟ್ಟು ಮೆಣಸಾಕಿ ಸಾರು ಮಾಡೀನಿ ಉಂಡು ಬರೀ ಅಂತ ಬಾ ಅಂದ್ರೆ ಇಲ್ಲೇ ತಂದು ಕೊಡ್ತೇನೆ ಅಂದ್ರೆ ಬೇಡ ಅನ್ನಕತ್ತ. ಹೇಳ್ಯಾರ ಹೇಳವ ನೀನು ಮುಂಜಾನೆ ನಾವು ಅವಲಕ್ಕಿನೂ ತಿಂದಿಲ್ಲ ಅಂತಂದ್ಲೆ ಕಳಿಸ್ಯಾರ ಕಳ್ಸಕಿನ ಕಮಲಕ್ಕನ ಒಂದಿಟ್ಟು ಬಾ ರುಚಿ ಕೈ ರುಚಿ ಒಂದಿಟ್ಟು ಬದ್ಲಾತಂದ್ರ ಊಟ ಏರಿಸ್ಯಾರ ಹೊಕ್ಕತಿ ಬಾ ಅನ್ನಕ್ಕೆ ಒಂದಿಟ್ಟು ಕಳಿಸು. ಹೋಗಿ ಬರಾಕ ಇಲ್ಲಿ ಮಾಡ್ತೀನಿ ಅಂದಿರಿ, ಇಲ್ಲಿ ಬೇಡ ಅಂದ್ರೆ ರಾತ್ರಿ ಮಾಡಿ ಅಂತ ಬಿಡು ಅಂತಂದ್ರೆ ಹಂಗಾಗಿ ಬಿಡ್ಸಿ ಬಿಡ್ಸೇ ಬಿಟ್ರಿ ಮಾಡೋದು ಇದನ್ನ ಸಾರು. ಹೋಗಿ ಬಾಕ ಒಂದಿಟ್ಟು ನಿನಗೂ ರುಚಿ ಬದ್ಲಾತಂದ್ರ ಒಂದಿಟ್ಟು ಊಟ ಇದಾಕತಿ, ಏಕ ಮನೆಯಿಂದ ತಿನ್ನಾಕ ಒಲ್ಲೆ ಅನ್ನಕತಿ, ಒಂದಿಟ್ಟು ಹೋಗಿ ಬಾ, ಒಂದಿಟ್ಟು ಪಾಪ ಕರ್ಯಾಕತ್ರ ಊಟ ಉಂಡ್ ಬಾ ಹೋಗಕ್ಕ. ಏ ಬ್ಯಾ ಬಿಡ ಒಬ್ಬೇಕಾಕಿ ನೀನು ಒಬ್ಬೇಕಾದ್ರೆ ಉಣ್ಣೋದೆಲ್ಲ ಬಿಡೋದಿಲ್ಲ, ಬ್ಯಾಡ ತಗೋ. ಏ ಇಲ್ಲ ಅಕ್ಕ, ಈಗ ಇವರು ಬರ್ತಾರ, ಲಕ್ಷ್ಮೀನ ಅದಾಳ ಉಂಟೆ ವಾಳ ಅಷ್ಟ್ರು ಕೂಡಿ ನೀವು ಉಂಡ್ ಬಾ ಹೋಗು, ಒಂದಿಟ್ಟು ನಿನ್ಗೆ ಹೋದಾಟ ತಿನ್ ಬಾ. ಬಾ ಕಮಲಕ್ಕ. ಆಕಿನೂ ಒಬ್ಬೇಕಾಕ ಬಿಡ, ಒಬ್ಬೇಕಾದ್ರೆ ಆಕಿನೂ ಉಣ್ಣೋದಿಲ್ಲ ನೀಲ. ಇಲ್ಲ ನೀನು ಬಾರ್ವಾ, ನೀನು ಉಂಡು ಬರಿ ಅಂತ ಬಾ ನಮ್ಮ ಮನ್ಯಾಗ ಬಾ ಹೋಗೋಣಂತ ಬಾ, ನೀನು ಬಾ ನೀನು ಬಾ ಕಮಲಕ್ಕ. ಏ ಬ್ಯಾಡ್ರಿ ಅಕ್ಕರ, ನಿಮ್ಮ ಮನೆಗೇನು ಬರಾಕೇನು ಒಲ್ಲೆ ಅನ್ನಂಗಿಲ್ಲ, ಮಜ್ಜಿಗೆ ಸಾರ ಅನ್ನ ಬಾ ಮಾಡ್ಯಾಡ್ರಿ ಅಕ್ಕ, ಮತ್ತೆ ಸುಳ ಉಳಿತೈತಿ, ಅಕ್ಕನ ಕರ್ಕೊಂಡು ಹೋಗ್ಬರ್ರಿ. ಬಾ ಕಮಲಕ್ಕ ಹೋಗೋಣ ತೋಡಕಿ ಬಾ. ಅಲ್ಲಂದ್ರು ಕೇಳವಲ್ರಿ ಬಾ ನೀವು, ಹ್ಞೂ ಬಾ ಹೋಗ್ಬರೋಣ ಬಾ. ನೀಲ ನೀವು ಉಣ್ಣುವ, ಗಂಡು ಮಕ್ಕಳಿಗೆ ಊಟ ಕೊಟ್ಟು ಲಕ್ಷ್ಮಿ ಕರ್ಕೊಂಡು ಊಟ ಮಾಡಿ ಬರ್ತೇನೆ. ಆಕಿ ಬಿರ್ವ ಬಿಡವಲ್ಲ ನೋಡು ಗಿರ್ಜಾ ಒಲ್ಲೆ ಅಂದ್ರು. ಏ ಹೋಯ್ ಬಾ ಅಕ್ಕ ಹೋಯ್ ಬಾ. ಕಮಲಕ್ಕ ಯಾಕ ಮೈ ಬಿಸಿ ಇದ್ದಂಗೆ ಐತವಾ?
ಈಗ ಮಕ್ಕೊಂಡಿದ್ನಲ್ಲ, ಹಾಗಾಗಿ ಮೈ ಬಿಸಿ ಇದ್ದಂಗೆ ಇರ್ಬೇಕದು. ಹಂಗ ಶರಗ್ ತಲೆ ಮೇಲೆ ಹಾಕೊಂಡು ಹೊತ್ಕೊಂಡು ಮಕ್ಕೊಂಡಿದ್ನಲ್ಲ, ಬೆಚ್ಚಗಾಗಿರ್ಬೇಕ. ಜ್ವರ ಪರ ಏನಿಲ್ಲ, ಬ ಬಾವಿ ಸಾಕಿತ್ತು ಏನಿಲ್ಲ. ಪಾಪ ಗಿರ್ಜಾಕರ ಭಾರಿ ಚಲೋ, ನಾನು ಹಂಗ ತೋತಾರ, ಕಮಲಕ್ಕನ ಹಂಗ ತೋತಾರ ಪಾಪ. ಗಿರ್ಜಾಕರ್ ಕರೆದ್ರಂತ ಹಂಗ ಬಂದ್ಯಾನ. ಒಂದೆರಡು ಬಾಂಡೆ ಅದಾವು, ಬಾಂಡೆ ತಿಕ್ಕಿ ಎಲ್ಲರಿಗೆ ಗಂಡು ಮಕ್ಕಳಿಗೆ ಲಕ್ಷ್ಮಿಗೆ ನಾನು ಅಷ್ಟು ಊಟ ಮಾಡಿಬಿಡ್ತೇವೆ. ಕಮಲಕ್ಕ ಒಳ ಬಾರೆ. ಬಂದೇನ ಗಿರ್ಜಿ, ಸುಳ್ಳ ನನ್ನ ಸಂಬಂಧ ನಿನಗೆ ಹನಗ್ಲಾತ್ ನೋಡ್ಲಿ. ಅಯ್ಯ ಹನಗ್ಲಂತ ನೋಡು. ನೀ ಏನು ನನಗೆ ಆರಾಮಿಲ್ದ ಮಾಡೇ ಇಲ್ಲನ? ಇನ್ನೂ ನಾ ಈ ಬರೇ ಅನ್ನ ಸಾರು ಹಾಕಿ ಕೊಡಕತ್ತೇನಿ. ನನಗೆ ಆರಾಮಿಲ್ದಾಗ ರೊಟ್ಟಿ ಹಂಗೆ ನಾಲ್ಕು ದಿವ್ಸದ ಗಟ್ಲೆ ರೊಟ್ಟಿ ಪಲ್ಯ ಅನ್ನ ಸಾರು ಹಂಗೆ ಮಾಡಿ ಮಾಡಿ ಕಳ್ಸಿ ಕಳ್ಸಿ ಬಾ. ನಿಂದ ಪಾಪ ರಗಡೆ ಐತಿ ಮಾಡಿಸ್ಕೊಂಡಿದ್ದು ನಾನು. ಬಾ ಕುಂದ್ರ ಬಾ. ಕಮಲಕ್ಕ ಒಂಚೂರ ಬಿಸಿ ಮಾಡ್ತೀನಿ ತಡಿ, ಸಾರು ಆಗಲೇ ಮಾಡಿಟ್ಟಿದ್ದೆ ಆರೈತಿ. ಇರ್ಲಿ ಬಿಡ ಇವ, ಈಗೇನು ಬಿಸಿಲೈತಿ ನಡೀತಿತ್ತು ಗಿರ್ಜವ. ಇರ್ಲಿ ತಡಿಯ, ನೆಗಡಿ ಆಗೈತಂತಿ, ಒಂಚೂರು ಬಿಸಿ ತಿಂದ್ರ ಹಳವಾರ ಆಕತಿ ಗಂಟ್ಲ, ಹಾಕಿ ಕೊಡ್ತೀನಿ ತಡಿ. ಇವು ಕಾಯಿಪಲ್ಲೆ ಜಾಗ ಕೂತಿದ್ವಾ ಕಮಲಕ್ಕ, ಹಾಗಾಗಿ ಉಷ್ಟು ಕಾಯಿಪಲ್ಲೆ ಹೆಚ್ಚು ಹಾಕಿ ನುಗ್ಗಿಕಾಯಿ ತಂದಿದ್ದ ನೀನು ನನ್ನ ಗಂಡ. ಉಷ್ಟು ಹೆಚ್ಚು ಹಾಕಿ ಬ್ಯಾಳಿ ಹಾಕಿ ಟೊಮೆಟೊದು ಹೆಚ್ಚು ಹಾಕಿ ಒಂದಿಷ್ಟು ಮೆಣಸ್ಕಾಯಿ ಜೀರಿಗೆ ಅರ್ದು ಹಾಕಿ ಸಾರು ಮಾಡೇನಿ, ಚಲೋ ಆಗೈತೆ ತಡಿ, ಹಾಕಿ ಕೊಡ್ತೇನೆ. ಕಮಲಕ್ಕ ತಗೋ, ಉಪ್ಪಿನಕಾಯಿ ಅದು ಹಚ್ಚೇನು ನೋಡ್ಬಾ, ತಗೋ ನಿನ್ಗೆ ಏನು ಬೇಕು ನೋಡಿ ಹಾಕಿಸ್ಕೊಂತೀನಿ. ಇನ್ನೊಂದು ಚೂರು ಸಾರು ಬೇಕಂದ್ರೆ ಹಾಕ್ತೇನೆ ಕಮಲಕ್ಕ. ಸಾಕುವ ನನಗಷ್ಟ ತೆಗೆದು ಬಿಡ ಗಿರ್ಜ, ಒಂದು ತಾನು ಭಾಳ ಆತದ. ರೇಟ್ ಐತ್ವಾ ಇಟ್ಟ ಹಾಕಿನ, ಭಾಳ ಏನಿಲ್ಲ. ಗುಳಿಗೆ ಅದು ತಗೊಳ್ಳಿ ಅಂತ ತಗೋ, ಸಂಕಟಕತಿ ತಗೋ, ಚಂತಾಗ ಊಟ ಮಾಡು. ಇನ್ನೊಂದು ಚೂರು ಹಾಕ್ತೀನಿ ಇದು ಉಂಡ ಮೇಲೆ. ನೀನು ಒಟ್ಟು ಹಚ್ಕೋರೇವ ನನ್ನ ಜೊತೆ, ಒಬ್ಬೇಕಾಕಿ ನಾನು. ಯಾರು ಅದಾರ ಅದಾರ ಇಲ್ಲಿ? ನಾನು ಮುಂಜಾನೆ ಗಡಪ್ ಹಂಗೆ ಹೊಟ್ಟೆ ತುಂಬ ಉಪ್ಪಿಟ್ಟು ತಿಂದಿದ್ದೆ, ಹೊಟ್ಟೆ ಹಸಿಲ್ವ ನನಗೆ. ನೀವು ಊಟ ಮಾಡು ಚಂದಾಗಿ, ಹೊಟ್ಟೆ ತುಂಬ ತಿನ್ನು. ಮನ್ಯಾಗೂ ತಿನ್ನಂಗಿಲ್ಲ, ಬರೀ ಕೆಲಸ ಕೆಲಸ ಕುಂದಿರ್ತೀರಿ ಇಬ್ರು ಅಕ್ಕ ತಂಗಿ. ಗಿಡಾಗಿ ಆರಾಮಿದ್ದಿದ್ದಿಲ್ರಿ, ಹಾಗಾಗಿ ನನ್ನ ಗೆಳತಿ ಮನೆಗೆ ಊಟ ಮಾಡಕ್ಕೆ ಬಂದಿದ್ದು ನೋಡ್ರಿ. ಮಸ್ತ್ ಹಂಗೆ ಸಾರು ಮಾಡಿ ನೋಡ್ರಿ, ಎಲ್ಲ ಕಾಯಿಪಲ್ಲೆ ಹೆಚ್ಚು ಹಾಕಿ ಮೆಣಸ್ಕಾಳದ ಹಾಕಿ ಸಾರು ಮಾಡಿದ್ಲಿ, ಭಾರಿ ರುಚಿ ಆಗೈತ್ರಿ. ನೀವು ಈ ಥರ ಮಾಡ್ಕೊಂಡು ಊಟ ಮಾಡ್ರಿ. ನೆಗಡಿ ಆದಾಗ ಬಾಯಿ ಸ್ವಲ್ಪ ವಿಸ ಆದಂಗೆ ಆಗಿರ್ತೈತಲ್ರಿ, ಆರಾಮ ಅನಿಸ್ತೈತ್ರಿ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮ್ಮ ಕತೆಗಳು ಹೆಂಗೆ ಬರಾಕತ್ತಾವು, ಇನ್ನೂ ಯಾವ ರೀತಿ ಕತೆಗಳನ್ನ ಮಾಡಬೇಕು ಕಮೆಂಟ್ ಬಾಕ್ಸ್ ಒಳಗೆ ನೀವು ತಿಳಿಸ್ರಿ, ನಾವು ಅದೇ ರೀತಿ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.